ಹುಲಿ ಪ್ರತ್ಯಕ್ಷವಾಗಿ ಕಣ್ಣಿಗೆ ನಮ್ಮ ರೈತ ಬಾಂಧವರಿಗೆ ನೋಡಿರೋದ್ರಿಂದ ಇವತ್ತು ಎರಡು ಆನೆ ಕರೆಸಿ ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ನಮ್ಮ ಕರ್ನಾಟಕ ರೈತ ಹಸಿರು ಸೇನೆ ಕಡೆಯಿಂದ. ಹಾಗೆ ಎಲ್ಲ ಈ ಕಡೆ ಏನು ಈ ಭಾಗದಲ್ಲಿ ಆರ್ ಎಫ್ ಅವರು ಹಾಗೆ ಇದ್ರದ್ದು ರವಿಕುಮಾರ್ ಅವರು, ವಿನೋದ್ ಗೌಡ್ರು ಇಬ್ರು ಜಂಟಿ ಕಾರ್ಯಾಚರಣೆಯಲ್ಲಿ ಎರಡು ಆನೆ ಕರೆಸಿ ಈ ಭಾಗದಲ್ಲೆಲ್ಲ ಹುಲಿ ಹಿಡಿಸ್ಕೊಡ್ತೀವಿ ಅಂದ್ಬಿಟ್ಟು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ರೈತ ಸಂಘಟನೆಯವರೆಲ್ಲ ಅವ್ರ ಜೊತೆಗೆ ಸಾಥ್ ಕೊಟ್ಟು ಎಲ್ಲ ನಿಂತ್ಕೊಂಡು ನಿನ್ನೆಯಿಂದಲೂ ಸುಧಾ ಜೊತೆಯಲ್ಲಿ ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿಕೊಂಡು ನಾವು ರೈತ ಸಂಘಟನೆ ಎಲ್ಲ ನಿಂತಿದ್ದೀವಿ. ಹಾಗೆ ಇದೇ ತರ ಮುಂದಕ್ಕೂ ಅವ್ರಿಗೆ ಒಳ್ಳೆ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ರೈತ ಸಂಘಟನೆಯಿಂದ ಅವ್ರಿಗೆ ಸಹಕಾರ ಇದೇ ರೀತಿಯಲ್ಲಿ ಸಿಕ್ಕುತ್ತೆ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೋತಾ, ಹಾಗೆ ಈ ಭಾಗದಲ್ಲಿ ಏನ್ ಇತ್ತೀಚಿನ ದಿನಗಳಲ್ಲಿ ಹುಲಿ ಸಂತಾನ ಜಾಸ್ತಿ ಆಗಿರೋದ್ರಿಂದ ಹುಲಿ ಪ್ರತ್ಯಕ್ಷವಾಗಿ ಈ ಕಡೆಗೆ ಜಾಸ್ತಿ ಆಗಿದೆ. ಈಗೇನು ಈಗ ಅತಿ ಶೀಘ್ರದಲ್ಲಿ ಈಗ ರೈಲ್ವೆ ಬ್ಯಾರಿಕೇಡು ಮತ್ತೆ ಸೋಲಾರು ಪೆನ್ಷನ್ ಎಲ್ಲ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಭರವಸೆಯನ್ನು ಡಿ ಸಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಇದೇ ಭಾಗಕ್ಕೆ ಈಗ ಡಿ ಸಿ ಅವರು ಬರೋ ವಾರ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ಸಭೆಗೆ ಬರ್ತಾ ಇದ್ದಾರೆ ಎಚ್ ಡಿ ಕೋಟೆ ಮತ್ತೆ ಹುಣಸೂರಿಗೆ. ಇದ್ರ ಬಗ್ಗೆ ಚರ್ಚೆ ಮಾಡಲಾಗುವುದು ನಮ್ಮ ರೈತ ಸಂಘಟನೆಯಿಂದ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ ಇಲ್ಲ ಕೋಟೆ ತಾಲೂಕು ಕೆ ಎಡ್ತೊರೆ ಗ್ರಾಮದಲ್ಲಿರುವ ಗ್ರಾಮಸ್ಥರು ಮತ್ತು ನಮ್ಮ ರೈತ ಸಂಘದ ಮುಖಂಡರಿಗೆ ನಾನು ಹೇಳೋದೇನೆಂದರೆ, ನಾವು ಈ ದಿವಸ ಹುಲಿ ಕಾರ್ಯಾಚರಣೆ ಮಾಡಬೇಕು ಅಂದ್ಬಿಟ್ಟು ನಿನ್ನೆಯಿಂದನೂ ಭಾರಿ ನಮ್ಮ ಗಂಗಾಧರ್ ಅಧ್ಯಕ್ಷರು ನನಗೆ ಫೋನ್ ಮಾಡಿ ಹೇಳ್ತಾಯಿದ್ರು, ಸರ್ ನೀವೇ ಫೋನ್ ಮಾಡಿ ಎ ಸಿ ಎಫ್ ಆರ್ ಐಗೆಲ್ಲ ಹೇಳಿ ನಾನು ಬರ್ತೀನಿ ಅಂತ ಹೇಳಿದ್ದೆ. ನಿನ್ನೆ ಬಂದಿದ್ದೋ ಎಲ್ಲ ನಾವು ಬಂದು ಅವರಿಗೆ ಕರೆ ಮಾಡೋದಕ್ಕೆ ನಮ್ಮ ಮಾತಿಗೆ ಅವರು ಹುಲಿಗಳ ಆನೆಗಳನ್ನು ಇವತ್ತು ತರಿಸಿ, ನಿನ್ನೆನೆ ತರಿಸವ್ರೆ ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ತರಿಸಿ ಗಣಪತಿ ದೇವಸ್ಥಾನದಲ್ಲಿ ಅವಕ್ಕೆಲ್ಲ ಪೂಜೆ ಮಾಡಿಸಿ ಒಳ್ಳೆ ಹುಲಿಗಳು ಕಾಣಿಸ್ಲಿ, ಅವುಗಳನ್ನು ಹಿಡಿಬೇಕು ಅಂತ ಡಾಕ್ಟ್ರು ಸುಧಾ ಸಹ ಜೊತೆಲಿ ಇರ್ತಾರೆ ಅಂತ ನಾನು ಕೇಳ್ಕೊಂಡಿದ್ದೀನಿ. ಡಾಕ್ಟ್ರು ಬಂದಿಲ್ಲ, ಆದರೆ ಇವತ್ತು ಕಾರ್ಯಾಚರಣೆಯಲ್ಲಿ ಹುಲಿಗಳನ್ನು ಹಿಡಿತಾರೆ ಅಂತ ನನಗೆ ಗ್ಯಾರಂಟಿ ಭರವಸೆ ಇದೆ. ಮತ್ತು ಇಲ್ಲಿ ಅಕ್ಕಪಕ್ಕ ರೈತರುಗಳಿಗೆ ತೊಂದರೆ ಆಗದ ರೀತಿಯ ನಮ್ಮ ಅರಣ್ಯ ಇಲಾಖೆಯವರು ನೋಡ್ಕೋತಾರೆ ಅಂತ ನಾನು ಎರಡು ಮಾತುಗಳನ್ನಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಚ್ ಡಿ ಕೋಟೆಯಲ್ಲಿ ಈ ಕೊಂಬಿಂಗ್ ವ್ಯವಸ್ಥೆ ಇಷ್ಟಕ್ಕೆ ಸಾಲದು. ಯಾಕೆಂದ್ರೆ ಪ್ರತಿಯೊಂದು ಎಲ್ಲ ನಮ್ಮ ಕಡೆ, ನಾವು ಹುಣಸೂರು ತಾಲೂಕಿನವರು, ಆ ಕಡೆ ಎಲ್ಲ ಆ ಕಡೆ ಬಂದಿದೆ. ನಮ್ಮ ನಂದಕುಮಾರು ಮತ್ತೆ ಮೇಡಮ್ ಎಲ್ಲ ಸಹಕರಿಸಿದ್ರು. ಈ ಹುಲಿ ಸಂತತಿ ಅಂತ ಹೇಳಿದ್ರು ಈಗ ನಮ್ಮ ಅಧ್ಯಕ್ಷರು. ಹುಲಿ ಸಂತತಿ ಅಂದ್ರೆ ಕಾಡಿನಲ್ಲಿ ಇರುವಂತ ವ್ಯವಸ್ಥೆ ಅಂತಂದ್ರೆ ಈ ರೆಸಾರ್ಟ್ಗಳೇ ಆಗಿರ್ಬೋದು, ಈ ಟೂರಿಸಂ ಎಲ್ಲ ಕಳಿಸ್ತಾರೆ, ಅದೆಲ್ಲ ಬಂದ್ ಮಾಡ್ಬೇಕು. ಈ ಹುಲಿಗಳನ್ನ ಯಾವ ಯಾವ್ದೇ ಕಾರಣಕ್ಕೂ ಇಲ್ಲೆಲ್ಲೂ ಬಿಡಬಾರ್ದು, ಬನ್ನೇರುಘಟ್ಟ ಅರಣ್ಯ ಪ್ರದೇಶಕ್ಕೆ ಬಿಡ್ಬೇಕು ಅಂತ ನಮ್ಮ ಒತ್ತಾಯ. ನೀವು ತಗೊಂಡೋಗ್ತೀರಿ, ಇಲ್ಲಿಂದ ತಗೊಂಡೋಗಿ ಯಾವ್ದೋ ಒಂದು ಫಾರೆಸ್ಟ್ ಬಿಡ್ತೀರಿ, ಅಲ್ಲಿಂದ ಅದು ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತದೆ. ನೀವು ದಯಮಾಡಿ ನಮ್ಮ ಮುತ್ತರಣಸಳ್ಳಿ, ಹುಣಸೂರು ಆ ಕಡೆ ಭಾಗದ ಹುಲಿನ ಬನ್ನೇರುಘಟ್ಟಕ್ಕೆ ಬಿಟ್ಟಿದ್ದಾರೆ. ಇಲ್ಲಿ ಸಿಕ್ಕಿದ್ರೆ ಅದನ್ನ ಬನ್ನೇರುಘಟ್ಟಕ್ಕೆ ಬಿಡ್ಬೇಕು. ಇಲ್ಲ ಅಂದ್ರೆ ನಾವು ನಮ್ಮ ರೈತರಿಗೆ ತುಂಬಾ ಹಾನಿ ಆಗುತ್ತೆ. ಹಸು ತಿನ್ನುತ್ತೆ, ಮನುಷ್ಯರು ತಿನ್ನುತ್ತೆ. ಹಾಗಾದಾಗ ನಮ್ಗೆ ಎಲ್ಲಿ ನಮ್ಮ ಜೀವನ ಮಾಡಕ್ಕೆ ಸಾಧ್ಯ? ಈ ರೀತಿ ಆಗ್ಬಾರ್ದು. ಇವತ್ತು ಏನು ಆನೆಗಳ ಕೊಂಬಿಂಗ್ ವ್ಯವಸ್ಥೆ ಇದೆ, ಇದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮ್ಮ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಜ್ಯ ಉಪಾಧ್ಯಕ್ಷರಾದ ಜಯರಾಮೇಗೌಡ ಮಾತಾಡ್ತಾ ಇರೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತು ಎಚ್ ಡಿ ಕೋಟೆ ತಾಲೂಕು ಹಾಗೂ ನಮ್ಮ ಸೋವೆ ದೇವಲಾಪುರ ಕಾಲೋನಿಯಲ್ಲಿ ನಿನ್ನೆ ಸುಮಾರು ಒಂದು ವಾರದಿಂದ ಹುಲಿ ಮರಿ ಜೊತೆಲಿ ಕಾಣಿಸ್ಕೊಂಡಿರೋದ್ರಿಂದ ನಾವು ನಮ್ಮ ಕರ್ನಾಟಕ ರೈತ ಸಂಘದ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಪೆಂಜಳಿ ನಾಗರಾಜಗೌಡರು ಹಾಗೂ ವ್ಯವಸ್ಥಾಪಕರಾದಂಥ ಬೆಡತ್ಪುರ ರಫಿಯುಲ್ಲಾ ಸರು ಹಾಗೂ ಯುವ ಘಟಕ ಅಧ್ಯಕ್ಷರಾದಂಥ ಗಂಗಾಧರ್ ಗೌಡರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂಥ ಜಯರಾಮಗೌಡರು ಹಾಗೂ ಪಿರಿಯಾಪಟ್ಟಣ ಅಧ್ಯಕ್ಷರಾದಂಥ ಕುಮಾರಣ್ಣವರು, ಆಮೇಲೆ ಸಂಚಾಲಕರಾದಂಥ ಶಶಿಕುಮಾರಣ್ಣವರು ಹಾಗೂ ಎಲ್ಲರಿಗೂ ನಾವು ಎಚ್ ಡಿ ಕೋಟೆ ತಾಲೂಕು
ಹ್ಞೂ ಸಿಂಡಿಕೆ ನೋಡಮ್ಮ.
ಸಂಚಾಲಕರು
ಅಧ್ಯಕ್ಷರು ಬೂಂದೂರು ಮಾದೇವ್ ಅಂತ ಓ ಹೇಳ್ಕತ್ಲೆ ಆಯ್ತು ಅಂದ್ಬಿಟ್ಟು ಡಿ ಸಿ ಅವ್ರ ಹತ್ರ ಮಾತಾಡಿ, ಆರಿಫ್ ಅವ್ರ ಹತ್ರ ಮಾತಾಡಿ, ಎಲ್ಲ ಎ ಸಿ ಎಫ್ ಅವ್ರ ಹತ್ರ ಎಲ್ಲ ಮಾತಾಡಿ ಹಾಗೂ ಎಲ್ಲ ನಮ್ಮ ರೈತ ಸಂಘದ ಮುಖಂಡರುಗಳು ಇದನ್ನ ಚರ್ಚೆ ಮಾಡಿ ಡಿ ಸಿ ಅವರಿಗೆಲ್ಲ ಹೇಳಿ ಈ ಥರ ಪ್ರಾಬ್ಲಮ್ ಆಗಿದೆ, ನಮ್ಗೆ ಆನೆಗಳು ಕಳಿಸ್ಕೊಡ್ಬೇಕು ಅಂತ ಎಲ್ಲ ಹೊರಟಿದ್ರು.
ಗಣೇಶು, ಪಾಂಡು,
ಹೊರಟಿ ನಿನ್ನೆಯಿಂದನ ಆನೆ ಆನೆಗಳನ್ನ ಕಳಿಸ್ಕೊಟ್ಟು ಇವತ್ತು ಕಾರ್ಯಾಚರಣೆಗೆ ನಡೀತಾ ಇದೆ ಎರಡನೇ ದಿನಕ್ಕೆ. ಇಲ್ಲಿಗೆ ಆಗಮಿಸಿರುವಂತ ಇವತ್ತು ನಮ್ಮ ಕ ರೈತ ಸಂಘದ ಪಾಂಡವನವರು, ಕುಳ್ಳೇಗೌಡರು, ಗಣೇಶಣ್ಣ, ಅರುಣಣ್ಣ ಹಾಗೂ ನಮ್ಮ ವೆಡಿವೀರಣ್ಣ, ಎಲ್ಲ ಗ್ರಾಮಸ್ಥರು, ನಮ್ಮ ನಾರಾಯಣ್ ಸರ್ ಅವರು, ಎಲ್ಲ ನಮ್ಮ ಆನೆಗಳ ಹೀರೋಗಳು, ಎಲ್ಲ ತಂಡದವರೆಲ್ಲ ಸೇರಿ ಇವತ್ತು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹಿಂಗೇನೆ ನಮಗೆ ಒಳ್ಳೇದಾಗಿ ನಮ್ಮ ರೈತರಿಗೆ ಒಂದು ಜೀವನ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಕೇಳ್ಕತ್ತ, ಅರಣ್ಯ ಇಲಾಖೆಯವ್ರಿಗೆ ಕೇಳ್ಕತ್ತ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನನ್ನ ತಾಲೂಕಿನ ರಾಜ್ಯದ ಅಧ್ಯಕ್ಷರುಗಳು ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಹೊಸಪ್ಪ
ಅಲ್ಲಿ ಮುಂದೆ ಹೋಗಪ್ಪ. ಹಾ ಸರಿ.
ರೈಟ್.
ಹಾ.
ನಿನ್ನೆ ದಿವಸ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಅಂತಂದಾಗ ನಿನ್ನೆ ಆನೆಗಳು ಎರಡು ಕರೆಸಿ ನಮ್ಮ ರವಿ ಸರ್ ಅವರು ಮತ್ತು ವಿನೋದ್ ವಿನೋದ್ ಗೌಡ್ರ ಇಬ್ಬರು ಜಂಟಿಲಿ, ರವಿಕುಮಾರು ಮತ್ತು ವಿನೋದ್ ಗೌಡ್ರು ಇಬ್ಬರು ಜಂಟಿಲಿ ಕೇಳ್ಕೊಂಡಾಗ ಆನೆಗಳು ಕರೆಸಿ ಈ ಥರ ಕೋಮಿಂಗ್ ಮಾಡಿ ಅಂತ ಕೇಳಿದಾಗ ನಾವು ಏನಾರು ಕಷ್ಟ ಆಗಲಿ ಏನಾರು ಆಗಲಿ ಈ ಭಾಗಕ್ಕೆ ನಾವು ತಂದು ಆನೆಗಳನ್ನ ತಂದು ಕೋಮಿಂಗ್ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ನಿನ್ನೆ ಬೆಳಗ್ಗೆಯಿಂದ ಅವರು ಕರೆಸಿ ಇವನ್ನೇ ನಮ್ಮ ಸಾಯಂಕಾಲ ನಾಲ್ಕು ಗಂಟೆಯಿಂದ ಕೋಮಿಂಗ್ ಮಾಡ್ತಾ ಇದ್ದಾರೆ.
ರವಿಕುಮಾರ್ ಮತ್ತೆ ವಿನೋದ್ ಗೌಡ್ರು.
ಅದು ಆಗಿ ನಿನ್ನೆ ಕಣ್ಣು ಕಂಡಿಲ್ಲ ಅಂತ ಹೇಳಿ ಅಲ್ಲೇ ಇಲ್ಲೇ ನಮ್ಮ ಭಾಗದಲ್ಲಿ ಆಲ್ಟ್ ಆಗಿ ಮತ್ತೆ ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇದು ಒಳ್ಳೆ ಥರದಲ್ಲಿ ಹುಲಿ ಕ ಸಿಕ್ಕಿ ನಮ್ಮ ರೈತರುಗಳಿಗೆಲ್ಲ ಅನುಕೂಲ ಮಾಡಿಕೊಳ್ಳಿ, ಅದನ್ನು ಹಿಡಿದು ಹೋಗಿ ತಗೊಂಡೋಗಿ ಬನ್ನಾರ್ಘಟ್ಟ ಕಾಡಿನಲ್ಲಿ ಬಿಡಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಎಚ್ ಡಿ ಕೋಟೆ ತಾಲೂಕು ಕೆ ಎಡ್ತೋರೆ ಗ್ರಾಮ ಹಾಗೂ ಡೆವಲಪರ್ ಸೆಡ್ಡಿನಲ್ಲಿ ಇವತ್ತು ಕೋಮಿಂಗ್ ವ್ಯವಸ್ಥೆ ಏನು ಎರಡು ಆನೆಗೆ ಕರೆ ಕರೆಸಿ ಇವತ್ತು ಏನು ಕೋಮಿಂಗ್ ವ್ಯವಸ್ಥೆ ಮಾಡ್ತಾವ್ರೆ. ಆದ್ರೆ ಇದು ತಾತ್ಕಾಲಿಕ ಮಾತ್ರ ಆಗ್ಬಾರ್ದು. ಇಲ್ಲಿ ಈ ಭಾಗದ ಜನತೆಗೆ ಅತಿ ಹೆಚ್ಚಾಗಿ ಕಾಡ್ತಾ ಇರೋದು ಏನಂದ್ರೆ ಕಾಡು ಪ್ರಾಣಿಗಳ ಕಾಟ ಜಾಸ್ತಿ ಆಗಿರೋದ್ರಿಂದ ಆನೆ ಇವತ್ತು ಕಾರ್ಯಾಚರಣೆಗೆ ಬಂದಿದೆ, ಎರಡು ಆನೆಗಳು ಬಂದಿದೆ. ಆದ್ರೆ ಬೈಲಿರೋ ಜಾಗದಲ್ಲಿ ಕಾರ್ಯಾಚರಣೆ ಮಾಡ್ಬಿಟ್ಟು ಇವ್ರು ಹೋಗೋದೇನ್ ಬೇಡ. ಯಾಕೆ ಅಂದ್ರೆ ಇಲ್ಲಿ ತೋಟಗಳಿದೆ, ತೋಟಗಳಲ್ಲಿ ಬಚ್ಚಿಟ್ಟಂತ ಜಾಗಗಳು ಒಂದ್ ಸ್ವಲ್ಪ ಆದಷ್ಟು ಸೂಕ್ಷ್ಮವಾಗಿರುವಂತ ಜಾಗಗಳನ್ನ ಇವರು ಒಂದ್ ಸ್ವಲ್ಪ ಕೋಮಿಂಗ್ ಮಾಡ್ಬೇಕು ಅಂದ್ಬಿಟ್ಟು ಅವರಲ್ಲಿ ವಿಶೇಷವಾಗಿ ಕೇಳ್ಕೊತಾ ಇದ್ದೀವಿ. ಹಾಗೆ ಈಗೇನು ನಮ್ಮ ರವಿಕುಮಾರ್ ಆಗಿರ್ಬೋದು, H D Kote R F Vinod ಗೌಡ್ರು, ಇವರು ಜಂಟಿ ಕಾರ್ಯಾಚರಣೆ ಇವತ್ತು ಏನು ಎರಡು ಆನೆ ತರ್ಸವ್ರೆ ಅಂದ್ರೆ ಇದಕ್ಕೆ ನಮ್ಮ ಈಶ್ವರ್ ಖಂಡ್ರೆ ಅವ್ರ ಜೊತೆಲಿ ಮೊನ್ನೆ ದಿನ ಡೈರೆಕ್ಟ್ ಆಗಿ ಮಾತಾಡಿಸಿ ಮೇಡಮ್ಗೆ, ಎ ಸಿ ಎಫ್ ಮೇಡಮ್ಗೆ, H D Kote A C F ಮೇಡಮ್ಗೆ ಲೈನ್ಗೆ ಹಾಕ್ಸಿ ಮಾತಾಡ್ಸಾದ್ಮೇಲೆ ಇದನ್ನ ಎರಡು ಆನೆ ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಬರೀ ಇಲ್ಲಿಗೆ ಮಾತ್ರ ಸೀಮಿತ ಆಗಿರ್ಬಾರ್ದು. ಈ ಭಾಗ ಏನಿದೆ, ಈಗ ನಾವು ಮೊನ್ನೆ ಸಹ ಡಿ ಸಿ ಅವ್ರ ಜೊತೆ ಚರ್ಚೆ ಮಾಡಿದೀವಿ. ಈಗ ಸೋಲಾರ್ ಸೋಲಾರ್ ಸಿಸ್ಟಮ್ ಅಳವಡಿಸಿ ಮಾಡಿಸ್ತೀವಿ ಅಂತ ಹೇಳವ್ರೆ, ಮತ್ತೆ ಇದನ್ನ ರೈಲ್ವೆ ಬ್ಯಾರಿಕೇಡ್ ಮಾಡಿಸ್ತೀವಿ ನಾಲ್ಕು ಕಿಲೋಮೀಟರ್ ಅಂತ ಹೇಳಿದ್ದಾರೆ. ಹಾಗೆ ಈಗ ಏನು ಉಳಿದ ಜಾಗದಲ್ಲಿ ಟ್ರೆಂಚಿಂಗ್ ವ್ಯವಸ್ಥೆ ಏನಿದೆ ಅತಿ ಶೀಘ್ರವಾಗಿ ಮಾಡಬೇಕು. ಇದನ್ನ ಬರೀ ಇವತ್ತು ನಾವು ಹೇಳ್ತಾ ಇದೀವಿ, ಫೋರ್ಸ್ ಮಾಡ್ತಾ ಇದೀವಿ ಅನ್ಬಿಟ್ಟು ಆನೆ ಕರ್ಕೊ ಬರೋದು, ಕೋಮಿಂಗ್ ಮಾಡ್ಕೊಂಡು ಹೋಗುವಂತ ಕೆಲಸ ಆಗ್ಬಾರ್ದು. ಇದಕ್ಕೆ ನಮ್ಮ ರೈತ ಬಾಂಧವರಿಗೆ ಶಾಶ್ವತ ಪರಿಹಾರ ಆಗ್ಬೇಕು. ಇದನ್ನ ಇದೇ ರೀತಿಯಲ್ಲಿ ದನ ಕರುಗಳು ತಿನ್ಕೊಳ್ಳೋದು, ಆಮೇಲೆ ಬೆಳೆಗಳು ಹಾನಿಯಾಗೋದು, ಈ ತರ ಎಲ್ಲ ವ್ಯವಸ್ಥೆ ಆಯ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ. ಹಾಗಾಗಿ ಇದಕ್ಕೆ ಒಂದು ಅಂತಿಮ ತೆರೆ ಅಂತ ಬೀಳ್ಬೇಕು ಅಂದ್ರೆ ನಮಗೆ ಅಲ್ಲಿ ಟ್ರೆಂಚಿಂಗು ಮತ್ತೆ ಸೋಲಾರು ಮತ್ತೆ ರೈಲ್ವೆ ಬ್ಯಾರಿಕೇಡು ಆಗ್ಬೇಕು ಅನ್ಬಿಟ್ಟು ವಿಶೇಷವಾಗಿ ಸರ್ಕಾರಕ್ಕೆ ಕೇಳ್ಕೊತಾ ಇದೀವಿ. ಹಾಗೆ ಡಿ ಸಿ ಅವ್ರಿಗೆ ಇದ್ರ ಬಗ್ಗೆಲಿ ಮಾತಾಡಿರೋದ್ರಿಂದ ಅವ್ರಿಗೆ ಪ್ರತಿಯೊಂದು ಗೊತ್ತು.
ಇಲ್ಲೇ ಊರಲ್ಲೇ ಇದ್ದೆ,
ಈ ವಾರದಲ್ಲಿ ಡಿ ಸಿ ಅವರು ಇಲ್ಲಿಗೆ ಸಭೆಗೆ ಕರೀತಾ ಇದೆ ಕರೀತಿದ್ದೀವಿ ಈಗ ಎಚ್ ಡಿ ಕೋಟೆ ಭಾಗಕ್ಕೆ ಎಚ್ ಡಿ ಕೋಟೆ ಭಾಗಕ್ಕೆ ಡಿ ಸಿ ಅವರು ಬರ್ತಾ ಇರೋದ್ರಿಂದ ನೇರವಾಗಿ ಇನ್ನು ಹುಲಿ ಅತಿ ಹೆಚ್ಚಾಗಿ ಜಾಸ್ತಿ ಸಂತಾನ ಜಾಸ್ತಿ ಆಗಿರೋದ್ರಿಂದ ಹಿಡ್ದಂತೆ ಹುಲಿಗಳು ಬೆಂಗಳೂರಲ್ಲಿರಂತ ಬನ್ನಾರ್ಘಟ್ಟ ವಲಯಕ್ಕೆ ಬಿಡಬೇಕು ಅನ್ಬಿಟ್ಟು ತಮ್ಮ ವಿಶೇಷವಾಗಿ ಅಧಿಕಾರಿಗಳಿಗೆ ಮನ ಕೇಳ್ಕೊತಾ ಇದ್ದೀವಿ.
ಬರ್ತೀನಿ ಅಂತ ಹೇಳಿದೆ, ಬೇರೆ ಕೆಲಸ ಆಗ್ಬಿಡ್ತಿಲ್ಲಿ.
ಏನಕ್ಕಪ್ಪ ಅಂದ್ರೆ ನೀವು ಇಲ್ಲಿ ಹಿಡಿದಂತೆವು ನೀವು ನಾವು ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸಿದೀವಿ, ಅವ್ರು ಎಲ್ಲಿ ಹೋಯ್ತವೆ ಎಲ್ಲಿ ಬರ್ತವೆ ನಮಗೆ ಗೊತ್ತಾಗುತ್ತೆ ಅನ್ಬಿಟ್ಟು ನೀವು ಮತ್ತೆ ತಗೊಂಡು ಹೋಗ್ಬಿಟ್ಟು ಬಿಡೋದು, ಅವು ಮತ್ತೆ ರಿಟರ್ನ್ ಬರೋಂಥ ಕೆಲಸ ಆಯ್ತಾ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಆಗ್ಬೇಕು ಅಂದ್ರೆ ಇಲ್ಲಿ ಹಿಡ್ದಂತ ಹುಲಿಗಳು ಏನೇ ಯಾವುದೇ ಪ್ರಾಣಿ ಆಗಿರ್ಲಿ, ಹುಲಿಗಳನ್ನ ಅತಿ ಹೆಚ್ಚಾಗಿ ಬೆಂಗಳೂರು ಬನ್ನಾರ್ಘಟ್ಟಕ್ಕೆ ತಗೊಂಡು ಹೋಗ್ಬಿಟ್ಟು ಬಿಡ್ಬೇಕು ಅನ್ಬಿಟ್ಟು ತಮ್ಮಲ್ಲಿ ವಿಶೇಷವಾಗಿ ಕೇಳ್ಕೊತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕರ್ನಾಟಕ ರೈತ ಹಸಿರು ಸೇನೆಗೆ, ಕರ್ನಾಟಕ ರೈತ ಹಸಿರು ಸೇನೆಗೆ, ಕರ್ನಾಟಕ ರೈತ ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.